Hare Krishna. This is two minute Mahabharata stories and I am Sunita Sunil with you. Let us continue with chapter one, verse forty-two. Shankaro narakayaiva kulajnanam kulasya cha patanti pitaro hesham luptapindodakakriyaha. Let us repeat. Shankaro narakayaiva kulajnanam kulasya cha patanti pitaro hesham luptapindodakakriyaha. The meaning is, previously Arjuna said, elders should be spared. Then he spoke about virtues of a women in guidance of men. Now he tells an increase in unwanted children results in hellish life, both for the family and for those who destroy the family. Deprived of sacrificial offerings, the ancestors of such corrupt families also fall. Let us continue with the channel. ಇವತ್ತು ಇಂಗ್ಲೀಷಲ್ಲಿನೂ ನೋಡ್ಬೋದು ನೀವು ಅರ್ಥ, ಕನ್ನಡದಲ್ಲಿನೂ ನೋಡ್ಬೋದು. ಸೊ ಫಸ್ಟ್ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ, ಆಮೇಲೆ ಕನ್ನಡದಲ್ಲಿನೂ ನೀವು ನೋಡ್ಬೋದು. ಅದನ್ನ ಮಾಹಿತಿನೂ ಕೇಳಿಸ್ಕೊಂಡು ಅದನ್ನು ಹೆಂಗೆ ಉಪಯೋಗ ಮಾಡಬೇಕು ಇವತ್ತಿನ ದಿನಕ್ಕೆ ಅಂತ ಅದನ್ನು ನಿಮ್ಗೆ ಗೊತ್ತಾಗತ್ತೆ. ಹರೇ ಕೃಷ್ಣ.
ಹರೇ ಶ್ರೀಕೃಷ್ಣ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಒಂದು, ಶ್ಲೋಕ ನಲವತ್ತೆರಡು. ಸಂಕರೋ ನರಕಾಯೈವ ಕುಲಘ್ನಾನಾಂ ಕುಲಸ್ಯ ಚ ಪತಂತಿ ಪಿತರೋ ಹ್ಯೇಷಾಂ ಲುಪ್ತಪಿಂಡೋದಕಕ್ರಿಯಾಃ. ವಿಕ್ಷಿಪ್ತ ವಯಸ್ಸಿನ ಮಕ್ಕಳು ಹುಟ್ಟುವುದರಿಂದ ಇಡೀ ಸಮಾಜ ನರಕಕ್ಕೆ ಹೋಗಬೇಕಾಗುತ್ತದೆ ಹಾಗೂ ಅದಕ್ಕೆ ಕಾರಣರಾದ ನಾವು ಕೂಡ ನರಕಕ್ಕೆ ಹೋಗಬೇಕಾಗುತ್ತದೆ. ಸಮಾಜ ಈ ರೀತಿ ಸಂಕೀರ್ಣವಾದಾಗ ಎಲ್ಲ ನಂಬಿಕೆಯನ್ನು ಕಳೆದುಕೊಂಡಾಗ ಪಿತೃಗಳು ಪಿಂಡ ಇಲ್ಲದೆ ನರಕದಲ್ಲಿ ಬೀಳುತ್ತಾರೆ ಎನ್ನುವುದು ಅರ್ಜುನನ ಯುದ್ಧೋತ್ತರ ಪರಿಣಾಮದ ಭೀಕರತೆಯ ಪರಿಕಲ್ಪನೆ. ಇಲ್ಲಿ ಪಿಂಡ ಅಂದರೆ ಏನು, ಅದರ ಮಹತ್ವ ಏನು, ಅದು ಯಾರಿಗೆ ಹೋಗಿ ಹೇಗೆ ಸೇರುತ್ತದೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ನಾವು ಹಾಕುವ ಸ್ಥೂಲವಾದ ಪಿಂಡ ಸತ್ತ ಜೀವಕ್ಕೆ ನೇರವಾಗಿ ಹೋಗಿ ಸೇರುವುದಿಲ್ಲ. ಸತ್ತ ನಂತರ ಸ್ಥೂಲ ಜೀವದಲ್ಲಿ ಇರುವ ಜೀವಕ್ಕೆ ಸ್ಥೂಲವಾದ ಪಿಂಡ ಬೇಕಿಲ್ಲ. ಜೀವ ತನ್ನ ಕರ್ಮಾನುಸಾರ ತಾನು ಹೋಗಬೇಕಾದಲ್ಲಿಗೆ ಹೋಗುತ್ತದೆ. ನಾವು ಪಿಂಡ ಹಾಕುವುದು ಪಿತೃದೇವತೆಗಳಿಗೆ. ಇದೊಂದು ದೇವತಾಗಣ. ಅದರಲ್ಲಿ ಒಟ್ಟು ನೂರು ದೇವತೆಗಳು. ಅದರಲ್ಲಿ ಮೂರು ಪ್ರಧಾನ ಪಿತೃಗಳು. ಜೀವಿತ ಕಾಲದಲ್ಲಿ ತತ್ವಾಭಿಮಾನಿ ದೇವತೆಗಳನ್ನು ಹೇಗೆ ಪೂಜಿಸುತ್ತೇವೋ ಹಾಗೆ ಸತ್ತ ನಂತರ ಈ ಸ್ಥೂಲ ಶರೀರದಿಂದ ಈಚೆ ಬಂದ ಮೇಲೆ ಜೀವವನ್ನು ರಕ್ಷಿಸುವ ದೇವತಾಗಣ ಪಿತೃಗಣ. ಈ ಪಿತೃಗಳನ್ನು ನಿಯಂತ್ರಿಸುವವರು ವಸು, ರುದ್ರ, ಆದಿತ್ಯರು. ಈ ಪಿತೃದೇವತೆಗಳನ್ನು ನಮ್ಮ ಆ ಪೂರ್ವಜರು ತೀರಿಕೊಂಡ ದಿನದಂದು ಆರಾಧಿಸುವುದು ಸಂಪ್ರದಾಯ. ಇಲ್ಲಿ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡುವ ಕಾರಣ ಏನೆಂದರೆ, ಒಂದು ವೇಳೆ ಕಾರಣ ವಿಶೇಷದಿಂದ ನಮ್ಮ ಹಿರಿಯರಿಗೆ ಅವರ ದಾರಿಯಲ್ಲಿ ಬಾಧಕವಾಗಿದ್ದರೆ ಅದನ್ನು ಪರಿಹರಿಸಿ ಎನ್ನುವ ಪ್ರಾರ್ಥನೆಯೇ ಪಿಂಡ ಪ್ರದಾನ. ಪ್ರಾರಬ್ಧ ಕರ್ಮದಿಂದ ಅವರನ್ನು ಕಾಪಾಡಿ ಎನ್ನುವ ಪಿತೃದೇವತೆಗಳ ಪೂಜೆ. ಇನ್ನು ಕಾಗೆ ಮುಟ್ಟುವುದು ಎಂದರೆ ಪಿತೃದೇವತೆಗಳು ನಮ್ಮ ಪೂಜೆಯನ್ನು ಸ್ವೀಕರಿಸಿದ ಶಕುನ ಸಂಕೇತ.
ಭಗವತ್ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ.
Check, check.
ಕಾಮಲೇಶಧೂತಕೋಪಬಂಧವೇ ನಮಃ ಶಿವಾಯ. ನಾಮಶೇಷಿದಾನಮತ್ವಮಾತವೇ ನಮಃ ಶಿವಾಯ. ಪಾಮರೇತರ ಪ್ರದಾನ ಬಂಧವೇ ನಮಃ ಶಿವಾಯ.
वीरविक्रमालपालते नमः शिवाय। शूलभिन्नदुष्टदक्षपालते नमः शिवाय। मूलकारणाय कालकालते नमः शिवाय। कालयातुनादयालबालते नमः शिवाय। इष्टवस्तु मुख्यदानहेतवे नमः शिवाय। दुष्टदैत्यवंशधूमकेतवे नमः शिवाय। सृष्टिरक्षणाय धर्मसेतवे नमः शिवाय। अष्टमूर्तये वृषेन्द्रकेतवे नमः शिवाय। आपदद्विभेदटङ्गहस्तते नमः शिवाय। पापहारि दिव्यसिन्धुहस्तते नमः शिवाय। पापधारिणे लसन्नहस्तते नमः शिवाय। शापदोषखण्डन प्रशस्तते नमः शिवाय। व्योमकेश।
ಭಗವತ್ಪಾದಾಭಿಧಾಂ ಬಿಭ್ರತೆ ತಸ್ಮೈ ಭಾಷ್ಯಕೃತೆ ನಮೋಸ್ತು ಸತತಂ ಪೂರ್ಣಾಯ ಬೋಧಾತ್ಮನೆ. ಶ್ರುತಿಸ್ಮೃತಿಪುರಾಣಾನಾम् ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ.